ಚಿತ್ರ ನಿರ್ಮಾಪಕ ಸುರೇಶ್ ಎರಿಯಟ್ ಅವರ ಅನಿಮೇಷನ್ ಚಿತ್ರ ದೇಸಿ ಊನ್ ಫ್ರಾನ್ಸ್ನಲ್ಲಿ ನಡೆದ 2025ರ ಆನೆಸಿ ಅಂತಾರಾಷ್ಟ್ರೀಯ ಅನಿಮೇಷನ್ ಉತ್ಸವದಲ್ಲಿ ಅತ್ಯುತ್ತಮ ಕಮಿಷನ್ಡ್ ಚಿತ್ರಕ್ಕಾಗಿ ಜ್ಯೂರಿ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಈ ಮೂಲಕ ಭಾರತೀಯ ಅನಿಮೇಷನ್ಗೆ ಅಂತಾರಾಷ್ಟ್ರೀಯ ಮೆಚ್ಚುಗೆ ತಂದಿದೆ. ಈ ಚಿತ್ರವು ಇತ್ತೀಚೆಗೆ ಮುಂಬೈನಲ್ಲಿ ನಡೆದ ವಿಶ್ವ ಆಡಿಯೋ, ವಿಡಿಯೋ ಮತ್ತು ಮನರಂಜನಾ ಶೃಂಗಸಭೆ ವೇವ್ಸ್ 2025ರಲ್ಲಿ ಅತ್ಯುತ್ತಮ ಚಿತ್ರವಾಗಿ ಹೊರಹೊಮ್ಮಿತ್ತು. ಕ್ರಿಯೇಟ್ ಇನ್ ಇಂಡಿಯಾ ಚಾಲೆಂಜ್ ಅಡಿಯಲ್ಲಿ ವೇವ್ಸ್ ಭಾರತದ ಪ್ರಮುಖ ಅನಿಮೇಷನ್ ಮತ್ತು ವಿನ್ಯಾಸ ಗುರುತಿಸುವಿಕೆ ವೇದಿಕೆಯಾಗಿದೆ. ಈ ಚಿತ್ರವನ್ನು ಫಿಲ್ಮ್ ಕ್ರಾಫ್ಟ್ ಲಯನ್ಸ್ ವಿಭಾಗದಲ್ಲಿ ಕ್ಯಾನೆಸ್ ಲಯನ್ಸ್ 2025ರಲ್ಲಿ ಶಾರ್ಟ್ಲಿಸ್ಟ್ ಮಾಡಲಾಗಿದೆ. ಇದು ಭಾರತದ ಅನಿಮೇಷನ್ ಉದ್ಯಮಕ್ಕೆ ಒಂದು ಹೆಗ್ಗುರುತು ಸಾಧನೆಯಾಗಿದೆ. ದೇಸಿ ಊನ್ ಅನಿಮೇಷನ್ಗೆ ವಿಶ್ವದ ಅತ್ಯಂತ ಪ್ರತಿಷ್ಠಿತ ವೇದಿಕೆ ಎಂದು ವ್ಯಾಪಕವಾಗಿ ಪರಿಗಣಿಸಲ್ಪಟ್ಟಿದೆ. ಈ ಅಪರೂಪದ ಮತ್ತು ಸ್ಮರಣೀಯ ಗೆಲುವು ಭಾರತೀಯ ಅನಿಮೇಷನ್ ಅನ್ನು ವಿಶ್ವ ಭೂಪಟದಲ್ಲಿ ಹೆಗ್ಗುರುತಾಗಿದೆ.
Very, very happy that success in
ಅನಿಮೇಷನ್ ಚಿತ್ರದ ನಿರ್ದೇಶಕ ಸುರೇಶ್ ಎರಿಯಟ್ ವೇವ್ಸ್ 2025ರಲ್ಲಿ ಗೆಲ್ಲುವುದು ಕ್ರಿಯೇಟ್ ಇನ್ ಇಂಡಿಯಾ ಸವಾಲಿನ ಸಂಪೂರ್ಣ ಆಂದೋಲನಕ್ಕೆ ಸ್ಫೂರ್ತಿ ನೀಡಿದೆ ಎಂದು ಹೇಳಿದರು.
awards and accolades really helped the message garner more momentum. And I wish Indian filmmakers can make our presence felt.